ಇದು ಎಂಟ್ರೆನ್ಸ್ ಸ್ನೇಹಿತರೆ. ಇಲ್ಲಿಂದ ಇಲ್ಲಿ ನೀವು ಬಂದ ಕೂಡಲೇ ಇಲ್ಲೇ ಬ್ಯಾಗ್ ಕೊಟ್ಟ ಇದನ್ನ ಚೀಟಿ ಕೊಡ್ತಾರ, ಬ್ಯಾಗ್ ಕೊಟ್ಟ ಇಲ್ಲಿಂದ ಎಂಟ್ರಿ. ಜಸ್ಟ್ ಇಲ್ಲಿಂದ ಸ್ಟಾರ್ಟ್ ಆಗೈತೆ ನೋಡಿ ಸ್ನೇಹಿತರೆ. ಇದೇನೈತಲ್ಲ ಈ ಕಡ್ಸಿಂದ ಹೋಗಿ ನಾವು ಆ ಕಡ್ಸೆ ಬರೋಣ. ಇದು ನೋಡ್ರಿ ಲೇಡೀಸ್ ಇದು, ಇದೆಲ್ಲ ಲೇಡೀಸ್ ನೋಡ್ರಿ. ಓಕೆ, ಇದು ನೋಡ್ರಿ, ಇಲ್ಲೆಲ್ಲ ಇದೆಲ್ಲ ಲೇಡೀಸ್ ಐಟಮ್ ಸ್ನೇಹಿತರೆ. ಎಲ್ಲ ಸಾಡಿ ಡ್ರೆಸ್ ಎಲ್ಲ ಸಿಗ್ತಾವ ಇಲ್ಲಿ. ಈ ತರ ಡ್ರೆಸ್ಗಳೆಲ್ಲ ನೋಡ್ರಿ, ಈ ತರ ಲೇಡೀಸ್ ಡ್ರೆಸ್ ನೋಡ್ರಿ. ನೋಡ್ರಿ ಸ್ನೇಹಿತರೆ, ಏರಿಯಾ ದೊಡ್ಡದೈತಿ ಇದು. ಇದು ನೋಡ್ರಿ, ಅಗ್ದಿ ನಿಮ್ಗೆ ಕಡಿಮೆ ರೇಟ್ ಒಳಗೆ ಉತ್ತಮ ಕ್ವಾಲಿಟಿ ಡ್ರೆಸ್ ಎಲ್ಲ ಸಿಗ್ತಾವ ಸ್ನೇಹಿತರೆ. ನೋಡ್ರಿ ನೋಡ್ರಿ ಇವಕ್ ಯಾವ ಯಾವ್ದಂತಾರ್ರಿ ಇವೆಲ್ಲ?
ಸರ್ ಇಳಕಲ್ ಸಾಡಿ ನೋಡಿ ಸರ್.
ಇಳಕಲ್ ಸಾರಿ.
ಎಲ್ಲ ಟೋಟಲ್ ಕೌಂಟರ್ ಇಳಕಲ್ ಸಾಡಿ.
ಹಾ, ಪೂರಾ ಇದು ಪೂರಾ ಇದು ಕೌಂಟ್ರ್ ಅಂತ.
ಹಾಂ, ಪೂರ್ತಿ ಎಲ್ಲ ಇಳಕಲ್ ಸಾಡಿ, ಎಲ್ಲ ಇಳಕಲ್ ಸಾಡಿ ಸರ್.
ಹಾ ರೀ. ಏನ್ ಪ್ರೈಸ್ ಸ್ಟಾರ್ಟಿಂಗ್ ಪ್ರೈಸ್ ಏನೈತ್ರಿ?
ಫೈವ್ ಹಂಡ್ರೆಡ್ಲಿಂದ ಚಲೋ, ಫೈವ್ ಹಂಡ್ರೆಡ್ ತೌಸಂಡ್ ಹಾಂ ಐದುನೂರಿಂದ ಒಂದು ಹದಿನೈದು ಸಾವಿರ ಮಟ್ಟ ನೋಡಿ ಸರ್.
ಐದ್ನೂರಿಂದ ಸ್ಟಾರ್ಟ್ ರೀ, ದೇಡ್ ಸಾವಿರ ಮಟ ರೀ.
ಹಾಂ, ಹದಿನೈದು ಸಾವಿರ ಮಟ್ಟ ಎಲ್ಲ ಇಳಕಲ್ ಸಾಡಿ ಎಲ್ಲ ಪೂರ್ತಿ
ಓಕೆ ಓಕೆ ಸ್ನೇಹಿತರೆ, ಇವೆಲ್ಲ ನೋಡ್ರಿ, ಇವು ಇಳಕಲ್ ಸಾರಿ ಅಂತ ಇವೆಲ್ಲ ಐದ್ನೂರಿಂದ ಸ್ಟಾರ್ಟ್, ದೇಡ್ ಸಾವಿರ ಮಟ ನೋಡ್ರಿ. ಅದ್ಭುತವಾದ ಸಾರಿ ಶಾಪ್ ಆದ್ರಿ.
ಸರ್. ಅದು ಆರು ಸಾವಿರ ಕೊಡ್ರಿ ಸರ್, ಹನ್ನೆರಡು ನೂರಿಂದ.
ಓಕೆ ಓಕೆ ನೋಡಿ ಸ್ನೇಹಿತರೆ, ಅಲ್ಲಿ ಬರ್ದಾರ ನೋಡಿ ಸ್ನೇಹಿತರೆ, Sana silk thousand into twelve hundred. Sana ಅಲ್ಲೈತೆ ನೋಡ್ರಿ, ಸಾನಾ ಸಿಲ್ಕ್ ಅಂತ ಬರ್ತೈತೆ ನೋಡಿ ಸ್ನೇಹಿತರೆ. ಇದು ಬರೀ ಗ್ರೌಂಡ್ ಫ್ಲೋರ್ ಸ್ನೇಹಿತರೆ ಇದು ನೋಡ್ರಿ. ಎಲ್ಲ ಸಾಡಿದ ಪೂರ್ತಿ ಸಾಡಿಗೆ ಸಂಬಂಧಪಟ್ಟದನ್ನ ಇದೆ ಎಲ್ಲ. ಇನ್ನು ಎಲ್ಲ ಸಾಡಿದ ನೋಡಿ ಮೇಡಮ್. ಇವು ಯಾವ ಸಾಡಿ ಅಂತಾರೆ ಇವಕ್ಕೆ?
Sir, synthetic saree, ಬರೀ cotton saree.
synthetic sari. ಎಷ್ಟು Start ಏನ್ರಿ ಪ್ರೈಸಿಂಗ್ ಇದೆ?
One one forty nine.
One forty ನೈನ್ದಿಂದ
ಏಳು ಎಂಟುನೂರು ತನಕ ಆಯರ್ ಮಾಡಕ್ಕೆ.
ಅಲ್ಲಿ ಮಟ್ಟ ಹೋಗ್ತದೆ. ಓಕೆ. ಗೃಹ ಪ್ರವೇಶ, ಮದುವೆ.
ಹಾಂ.
ಓಕೆ. ಇದು ಯಾವ ಸಾಡಿ ಅಂತಾರೆ ಸರ್?
ಸರ್, ಇದು ಗದ್ವಾಲ್ ಕಾಟನ್ ಅಂತ.
ಹಾ ರೀ. ಸ್ಟಾರ್ಟಿಂಗ್ ಪ್ರೈಸ್ ರೀ ಇದು?
ಸ್ಟಾರ್ಟಿಂಗ್ ರೀ ನಿಮ್ದು ಎಂಟುನೂರ ಇಪ್ಪತ್ನಾಲ್ಕು ರೀ ಬಿ ಎಸ್ ಸಿ.
ಸ್ಟಾರ್ಟಿಂಗ್ ರೀ. ಓಕೆ. ಎಲ್ಲಿ ಮಟ್ಟ ಹೋಗ್ತೈತ್ರಿ ಇದು?
ಇಲ್ಲಿ ಗ್ರೌಂಡ್ ಫ್ಲೋರ್ದಾಗ ನಿಮ್ದು ರೀ ಹದಿಮೂರು ನೂರ ಹದಿನಾಲ್ಕು ನೂರು ಮಟ್ಟ.
ಅಲ್ಲಿ ಮಟ್ಟ. ಓಕೆ.
ಒನ್ ಫಿಫ್ಟಿಯಿಂದ ಸ್ಟಾರ್ಟ್ ಆಗ್ತದೆ.
ಸ್ಟಾರ್ಟಿಂಗ್ ಒನ್ ಫಿಫ್ಟೀನ್ ಸ್ಟಾರ್ಟ್ ರೀ.
ಒನ್ ಫಿಫ್ಟಿಯಿಂದ ಫಿಫ್ಟೀನ್ ಹಂಡ್ರೆಡ್ ಮಟ್ಟ ಕೆಳಗೆ ಸಿಗ್ತಾವು.
ಹಾಂ ಹಾಂ ರೀ. ಈ ಈ ಗ್ರೌಂಡ್ ಫ್ಲೋರ್ನಾಗ ರೀ ದೀಡ್ನೂ ದೀಡ್ ದೀಡ್ ಸಾವಿರ ಲಾಸ್ಟ್ ರೀ ಇಲ್ಲಿ ಕೆಳಗಡೆ ಸ ಅಲ್ಲಿ ಮಟ್ಟ.
ಗ್ರೌಂಡ್ ಫ್ಲೋರಲ್ಲಿ ಹಾಂ, ನೂರ ಐವತ್ತರಿಂದ ಹದಿನೈದು ನೂರು ಮಟ್ಟ ರೀ.
ಓಕೆ. ಸೆಕೆಂಡ್ ಒಳಗೆ ರೀ ಅದು ಸ್ವಲ್ಪ ಕಾಸ್ಟ್ಲಿ.
ಮೇಲೆ ಫಸ್ಟ್ ಫ್ಲೋರ್ ಒಳಗೆ ನಿಮಗೆ ಎರಡು ಸಾವಿರದಿಂದ ಹದಿನೈದು ನೂರ ಅಲ್ಲಿದೆ ಸರ್.
ಅಲ್ಲಿಂದ ಸ್ಟಾರ್ಟ್ ರೀ. ಓಕೆ. ಇದು ನೋಡ್ರಿ ಸ್ನೇಹಿತರೆ, ಟೂ ಫಿಫ್ಟಿಯಿಂದ ತೌಸಂಡ್ ನೋಡ್ರಿ. ಇವೆಲ್ಲ ದೀಡ್ನೂರಿಂದ ಸ್ಟಾರ್ಟ್ ಆಗಿ ಹದಿನೈದು ನೂರು ಮಟ ಐತೆ ನೋಡ್ರಿ ಸ್ನೇಹಿತರೆ. ಇದೆಲ್ಲ ಇಲ್ಲಿ ಬರ್ದಾರ ನೋಡ್ರಿ, three twenty five hundred, three hundred five twenty. ಇಲ್ಲಿಂದ ಹಿಂಗೆ ಹೋಗೈತೆ ನೋಡ್ರಿ ಸ್ನೇಹಿತರೆ. ಇಲ್ಲಿ ನೋಡಿ ಮಟ್ಟ. ಹ್ಮ್ ಇವಕ್ಕೆ ಯಾವ ಸಾಡಿ ಅಂತಾರ್ರಿ?
ಸಾಡಿ ಅಲ್ರಿ, ಕ್ಲಾತ್
ಇದೆ ಹಾ ಸಾಡಿ ಅಲ್ಲ, ಇದೆ ಏನಂತಾರೆ ಇವಕ್ಕೆ?
Dress material.
Dress material. ಆಮೇಲೆ ತಗೊಂಡು ಹೊಲಿಸ್ಬೋದು ಆ ತರ. ಇದು ಲೇಡೀಸ್ ಐಟಮ್ ಎಲ್ಲ ರೀ. ಓಕೆ ನೋಡಿ ಸ್ನೇಹಿತರೆ, ಅದ್ಭುತವಾಗಿ ಮಾಡಿದಾರೆ ಸ್ನೇಹಿತರೆ. ಇವಕ್ಕೆ ಯಾವ ಏನಂತಾರೆ ಸರ್ ಇವೆಲ್ಲ? ಇವೆಲ್ಲ ತಗೊಂಡು ಹೊಲ್ಸು ಅಂತವೇನ್ರಿ ಇವು? ತಗೊಂಡು ಹೊಲ್ಸು ಅಂತ. ಓಕೆ. ಸ್ಟಾರ್ಟಿಂಗ್ ಪ್ರೈಸ್ ರೀ?
ಪ್ರೈಸ್ ನಿಮಗೆ ಏಯ್ಟಿ ಫೋರ್ದಿಂದ ಸ್ಟಾರ್ಟ್.
ಅಷ್ಟು ಕಡಿಮೆಯಿಂದ ಸ್ಟಾರ್ಟ್ ರೀ ನೋಡಿ ಸ್ನೇಹಿತರೆ, ಏಯ್ಟಿ ಫೋರ್ದಿಂದ ಸ್ಟಾರ್ಟ್ ಅಂತ. ಟೈಲರಿಂಗ್ ಸೇವೆ ಲಭ್ಯವಿದೆ. ಇಲ್ಲಿ ನಿಮಗೆ ಸೆಟ್ಟಿಂಗು ಮಾಡಿಕೊಡ್ತಾರೆ ನೋಡಿ ಸ್ನೇಹಿತರೆ. ಇಲ್ಲಿ ನೋಡ್ರಿ, ಇಲ್ಲಿ ಈ ಥರ ಇಲ್ಲಿ ಕುಂತಿರ್ತಾರೆ, ನಿಮ್ಗೆ ಸೆಟ್ಟಿಂಗ್ ಮಾಡಿಕೊಡ್ತಾರೆ ಅದನ್ನೆಲ್ಲ ಪೂರ್ತಿ. ನೋಡ್ರಿ, ಇದೆಲ್ಲ ಬ್ಲೌಸ್ ನೋಡ್ರಿ, ಈ ಥರ ಬ್ರ್ಯಾಂಡೆಡ್ ಅದ ನೋಡಿ ಸ್ನೇಹಿತರೆ. ಇದು ನೋಡ್ರಿ ಲೇಡೀಸ್ ಬ್ರ್ಯಾಂಡೆಡ್.
ಓಕೆ, ಅದ್ಭುತವಾಗಿ ಮಾಡ್ಯಾರ ಸ್ನೇಹಿತರೆ. ಇಲ್ಲಿಂದ ಇದೆಲ್ಲ ಏನೈತಲ್ಲ, ಇಲ್ಲಿಂದ ಫಸ್ಟ್ ಫ್ಲೋರ್ ಒಳಗೆ ಇದೆಲ್ಲ ಸ್ಟಾರ್ಟ್ ಆಗ್ತದೆ. ಅಲ್ಲಿಂದ ಇದು ಎಂಟ್ರೆನ್ಸ್, ಇದು ಮೇನ್ ಎಂಟ್ರೆನ್ಸ್. ಇಲ್ಲಿಂದ ಬಂದ ಇದು ಸೆಕೆಂಡ್ ಫ್ಲೋರ್, ಇಲ್ಲಿಂದ ಹಿಂದೆ ಹೋಗ್ಬೇಕು ಸ್ನೇಹಿತರೆ. ಇಲ್ಲೇನೋ ಐತ್ ನೋಡ್ರಿ, ಈ ಕಡೆ ಏನೋ ಐತಿ, ಇಲ್ಲೇನೈತ್ ನೋಡ್ಬರ್ನು. ಇದೆಲ್ಲ ಪ್ಯಾಕಿಂಗ್ ಆಗತೈತಿ, ಇದೆಲ್ಲ ಕೌಂಟರ್ ಪ್ಯಾಕಿಂಗ್ ಅದು ಆಗ್ತೈತೆ ನೋಡಿ ಸ್ನೇಹಿತರೆ. ಇದು ಇಲ್ಲಿಂದ ಇದೆಲ್ಲ ಪ್ಯಾಕಿಂಗ್ ಸೆಕ್ಷನ್ ಏನ್ ಸರ್ ಇದು? ಇದೆಲ್ಲ ಪ್ಯಾಕಿಂಗ್ ರೀ. ಹಾ, ಈಗ ನಾವು ಸ್ನೇಹಿತರೆ ಇಲ್ಲಿದ್ದು ಮುಗಿಸ್ಕೊಂಡು ಈಗ ನೆಕ್ಸ್ಟ್ ಸೆಕೆಂಡ್ ಫ್ಲೋರ್ ಒಳಗೆ ಹೋಗೋಣ. ಸೆಕೆಂಡ್ ಫ್ಲೋರ್ನಾಗ ಏನೈತೆ ನೋಡುವ. ಸೆಕೆಂಡ್ ಫ್ಲೋರಿಗೆ ಹೋಗಿ ಅಲ್ಲಿಂದ ನೆಕ್ಸ್ಟ್ ಏನೈತಲ್ಲ ಥರ್ಡ್ ಫ್ಲೋರಿಗೆ ಹೋಗಿ ಬರ್ತೈತಿ. ಓಕೆ, ಸೆಕೆಂಡ್ ಫ್ಲೋರಿಗೆ ಹೋಗೋಣ ಸ್ನೇಹಿತರೆ. ಈಗ ನಾವು ಸೆಕೆಂಡ್ ಫ್ಲೋರಿಗೆ ಹೊಂಟೀವಿ. ಸೆಕೆಂಡ್ ಫ್ಲೋರ್ ಒಳಗೆ ಏನೈತೆ ಅಂತಂದ್ರೆ ಓನ್ಲಿ ಲೇಡೀಸ್. ಇಲ್ಲೇ ಟೂ ತೌಸಂಡ್ ದಿಂದ ಸ್ಟಾರ್ಟ್ ಆಗೈತಿ. ಈ ನೋಡಿ, ನಾವು ಇಲ್ಲಿಂದ ಸ್ಟಾರ್ಟ್ ಮಾಡಿ ಹಂಗೆ ಬರೋಣಂತ. ಇಲ್ಲಿಂದ ಸ್ಟಾರ್ಟ್ ಐತಿ. ಇದೆಲ್ಲ ಲೇಡೀಸ್ ನೋಡಿ, ಇಲ್ಲಿಂದ ಸ್ಟಾರ್ಟ್ ಆಗೈತಿ ನಾವು. ಇಲ್ಲಿಂದ ಕೌಂಟರ್. ಇದೆಲ್ಲ ladies section sir, second floor.
First floor.
ಹಾ, ಇದು ಫಸ್ಟ್ ಫ್ಲೋರ್. ಇದ್ರ ಗ್ರೌಂಡ್ ಒಳಗೆ ಇದ್ದಿದ್ದು ಅದು ಲೇಡೀಸ್ನ.
ಸಾಡಿ ಸರ್.
ಇಲ್ಲಿ ಸ್ಟಾರ್ಟಿಂಗ್ ಪ್ರೈಸ್ ಅಲ್ಲಿ ಸ್ಟಾರ್ಟ್ ಆಗೈತ್ರಿ
ಸ್ಟಾರ್ಟಿಂಗ್ ಪ್ರೈಸ್ ಇಲ್ಲಿ ಒಂದು ಸಾವಿರ ಮೇಲೆ.
ಒಂದ್ ಸಾವಿರದಿಂದ. ನೋಡಿ ಸ್ನೇಹಿತರೆ, ನೋಡ್ರಿ ಕ್ಯಾ ಬಾತ್ ನೋಡ್ರಿ. ಇದು ಸೆಕೆಂಡ್, ಇದು ಒಂದನೇ ಫ್ಲೋರ್. ಇಲ್ಲಿ ಇಲ್ಲಿ ಲೇಡೀಸ್ನಾರ ಇದೆ. ಫಸ್ಟ್ ಫ್ಲೋರ್ ಒಳಗೂ ಲೇಡೀಸ್ ಮತ್ತೆ ಹಾ, ಅಂದ್ರೆ ಚೂಡಿದ ಮಟೀರಿಯಲ್ ಅದು ಎಲ್ಲ ಇರ್ತಾವ್ರಿ.
ಮೆಟೀರಿಯಲ್ ಮೆಟೀರಿಯಲ್ ಸಾಡಿ ಅದ.
ಸ್ಟಾರ್ಟಿಂಗ್ ಪ್ರೈಸ್ ರೀ
ಸ್ಟಾರ್ಟಿಂಗ್ ಎರಡು ನೂರು ರೂಪಾಯಿ.
ಅಲ್ಲಿಂದ ಸ್ಟಾರ್ಟ್, ಎರಡ್ನೂರಿಂದ ಸ್ಟಾರ್ಟ್ ಸ್ನೇಹಿತರೆ. ಇಲ್ಲಿಂದ ಎರಡ್ನೂರಿಂದ ಸ್ಟಾರ್ಟ್ ಅಂತ ನೋಡ್ರಿ. ಇಲ್ಲಿ ಎರಡ್ನೂರಿಂದ ಸ್ಟಾರ್ಟ್ ಆಗಿ ಓಕೆ.
ಆಯ್ತು ಅವ್ರು.
ಇಲ್ಲಿ ರೆಡಿ ಇದ್ದು ಸಿಗ್ತೈತಿ, ಹೊಲ ಹೊಲಸ್ಕೋಬೇಕಂದ್ರೆ ಅದು ಸಿಗ್ತೈತ್ರಿ, ಮಟೀರಿಯಲ್ಸ್ ಸಿಗ್ತೈತಿ.
ಹಾಂ, ಮಟೀರಿಯಲ್ಸ್. ಹಾಂ, ಏನಿದೆ ಮ್ಯಾಲೆ ಇವೆಲ್ಲ ಮಟೀರಿಯಲ್ಸ್.
ಹಾ ರೀ, ಇಲ್ಲಿ ರೆಡಿ ಇದ್ದದ್ದು ಇದ್ರಂಗಿಲ್ರಿ, ಸ್ಟಿಚಬಲ್ ಮಾಡುವಂಥದ್ದು ಅಷ್ಟೇ ಇದನ್ನ ತಗೊಂಡ್ ಹೋಗುದ್ರಿ ಇಲ್ಲಿ. ಓಕೆ, ನೋಡಿ ಸ್ನೇಹಿತರೆ, ಹಿಂಗೈತಿ ಇದು. ಎಕ್ದಮ್ ಅದ್ಭುತವಾಗಿದೆ ಸ್ನೇಹಿತರೆ. ನಾವು ಅಡ್ಡಿಲ್ಲ ನೋಡ್ರಿ, ಕ್ಯಾ ಬಾತ್ ಹೈ. ಅಡ್ಡಿಲ್ಲ ಸ್ನೇಹಿತರೆ, ಎಕ್ದಮ್ ಮಸ್ತ್ ಕ್ವಾಲಿಟಿ ಅದಾವ. ಎಕ್ದಮ್ ಕಡಿಮೆ ರೇಟ್ನಿಂದ ನಿಮಗೆ ಸ್ಟಾರ್ಟ್ ಆಗ್ತೈತಿ ನೋಡ್ರಿ. ನೋಡಿ, ಸ್ಟಾರ್ಟಿಂಗ್ ಪ್ರೈಸ್ನೂ ಐತೆ ನೋಡ್ರಿ. ಓಕೆ, ಕ್ಯಾ ಬಾತ್ ಹೈ. ಇದು ನೀವು Belagavi ಬಂದ್ರಿ ಅಂದ್ರೆ ವಿಸಿಟ್ ಮಾಡ್ರಿ ಸ್ನೇಹಿತರೆ, ಭಾಳ ಕಡಿಮೆ ರೇಟ್ ಒಳಗೆ ಸಿಗ್ತಾವ ನಿಮಗೆ ನೋಡ್ರಿ. ಚಲೋ ಚಲೋ ಡ್ರೆಸ್ ಎಕ್ದಮ್, ಕ್ಯಾ ಬಾತ್ ಹೈ. ನೋಡ್ರಿ, ಅದ್ಭುತವಾದಂಥ ನೋಡ್ರಿ.
ಫ್ಯಾಬ್ರಿಕ್ ಒಳಗೆ ಜಾರ್ಜೆಟ್.
ಇಲ್ಲಿ ಯಾವ್ದು ಐಟಮ್ ಸಿಗುತ್ತೆ ಸರ್? ಇದು ಸಾಡಿದೇನ್ರಿ?
ಇದು ವರ್ಕ್ ಒಳಗೆ ಬರ್ತೈತಿ.
ವರ್ಕ್ ಒಳಗೆ ಬರ್ತೈತ್ರಿ.
ವರ್ಕ್ ಬರ್ತೈತಿ.
ಸ್ಟಾರ್ಟಿಂಗ್ ಪ್ರೈಸ್ ರೀ?
ಸ್ಟಾರ್ಟಿಂಗ್ ಈ ಸೆಕ್ಷನ್ ಒಳಗೆ ನಿಮ್ಗೆ ತ್ರೀ ತೌಸಂಡ್ ಅಬೋವ್ ಸ್ಟಾರ್ಟ್ ಆಗ್ತೈತಿ.
ಹಾಂ,
Three thousand four thousand above
first floor ಒಳಗೆ ರೀ?
first floor ಒಳಗೆ ನಿಮಗೆ ಈ ಈಗ ನಾವು ಏನು ಹಾಂ ಈ ಸೆಕ್ಷನ್ ಒಳಗೆ ಆಚೆ ಕಡೆ ತೊಗೊಂಡ್ರೆ ಬಿಲೋ ತ್ರೀ ತೌಸಂಡ್ ಒಳಗೆ, three thousand to fifteen hundred ಒಳಗೆ ವರ್ಕ್ದಾಗ ಬರ್ತದೆ.
ಅಲ್ಲ, ಈ ಸೆಕ್ಷನ್ ಒಳಗೆ, ಈ ನಿಮ್ಮ ನಿಮ್ಮ ಇದೇನೈತಲ್ಲ ಈ ತರ ಒಳಗೆ ರೀ. ಓಕೆ ಓಕೆ okay, ವರ್ಕ್ದಾಗ ಬರ್ತೈತ್ರಿ.
ಪ್ಲಸ್ ಆಮ್ಯಾಗ ನಿಮ್ಗೆ ಜರಿ ಬಾರ್ಡ್ರ್ ಒಳಗದು ಬರ್ತದೆ.
ಇದ ತ್ರೀ ತೌಸಂಡ್ ಅಬೌವ್
ಹಾಂ.
ನೋಡಿ ಸ್ನೇಹಿತರೆ. ಡ್ರೆಸ್ಸಿಂಗ್ ಎಲ್ಲ ಚಲೋ ಚಲೋ ಡ್ರೆಸ್ಸಿಂಗ್ ಅದಾವ ನೋಡ್ರಿ. ನೋಡ್ರಿ ನೋಡ್ರಿ, ಇದು ಪೂರಾ ಫ್ಯಾಮಿಲಿ ಸೆಟ್ ಐತೆ ನೋಡ್ರಿ ಇಲ್ಲಿ. ನೋಡ್ರಿ, ಎಕ್ದಮ್ ನೈಸ್ ಡ್ರೆಸ್ಸಿಂಗ್. ಮತ್ತೆ ಅಡ್ಡಿ ಇಲ್ಲ. ಇದ್ಯಾವ ಸೆಕ್ಷನ್ ಬರ್ತೈತೆ ಸರ್ ಇಲ್ಲಿ?
ಇದು ಆರ್ಟ್ ಸಿಲ್ಕ್ ಸೆಕ್ಷನ್ ರೀ.
ಹಾಂ ರೀ ಹಾಂ ರೀ
ಇದು ಮಿಕ್ಸ್ ಸಿಲ್ಕ್ ಸೆಕ್ಷನ್. ಅದು ಒಳಗಡೆ ಪ್ಯೂರ್ ಸಿಲ್ಕ್ ಬ್ರೈಡಲ್ ಸೆಕ್ಷನ್.
ಹಾಂ ರೀ. ಪ್ರೈಸ್ ಎಲ್ಲ ಬೇರೆ ಬೇರೆ
ಪ್ರೈಸ್ ಇಲ್ಲೇ ಒಂದೂವರೆ ಸಾವಿರ ರೂಪಾಯಿದಿಂದ ಹದಿಮೂರು ನೂರು, ಹಾಂ ಹದಿಮೂರು ನೂರು, ಹನ್ನೆರಡು ನೂರು, ಹದಿಮೂರು ನೂರದಿಂದ ಹಿಡ್ಕೊಂಡು ಎರಡು ಸಾವಿರವರೆಗೆ ಇಲ್ಲ.
ಸ್ಟಾರ್ಟ್ ರೀ. ಯಾವ್ದ್ರಿ ಇದೆಲ್ಲ?
ಇದು ಎರಡರಿಂದ ಮೂರು ಸಾವಿರ ಇಲ್ಲ.
ಹಾಂ ಹಾಂ ರೀ.
ಆಮೇಲೆ ಆ ಕಡೆ ಮೂರರಿಂದ ಐದು ಸಾವಿರ, ಐದರ ಅಬೋ ಎಲ್ಲ ಒಳಗಡೆ.
ಓಕೆ ಓಕೆ.
ಇದು starting price three thousand to five thousand five hundred ಮಟ್ಟ ಐತೆ ನೋಡಿ ಸ್ನೇಹಿತರೆ. ಇವಕ್ಕೆ ಯಾವ್ದಂತಾರೆ ಇದಕ್ಕೆ? ಇವ್ ಸೆಕ್ಷನ್ನಿಗೆ ಯಾವ್ದಂತಾರೆ ಮೇಡಮ್?
ಇದು ಪೈತಾನಿ ಸಿಲ್ಕ್ ಬರುತ್ತೆ ಸರ್.
ಹಾಂ ರೀ.
ಇದು ಸಾಫ್ಟ್ ಸಿಲ್ಕ್ ಬರುತ್ತೆ.
ಓಕೆ, ಒಂದೆರಡು ಪೀಸ್ ತೋರಿಸ್ರಿ. ಮ್ಯಾರೇಜಿಗೆ ಅದು ಎಲ್ಲ ನಡೀತಾವ್ರಿ ಇವು.
ನಡೀತದೆ ರೀ ಸರ್.
ಹ್ಞೂ
ಸಾಫ್ಟ್ ಸಿಲ್ಕ್ ಒಂದು ಸ್ವಲ್ಪ ದೊಡ್ಡವ್ರು ಇದ್ರೂ ನಡೀತದೆ.
ಹಾಂ ಹಾಂ
ನಿಮ್ಮ ಫ್ಯಾನ್ಸಿ ಹೋಗ್ಬೇಕಂತಂದ್ರೆ ಅಲ್ಲಿ ಬರುತ್ತೆ ಫೋರ್ ಟು ಫೈವ್ ತೌಸಂಡ್ ಮಟ್ಟ.
ಅಲ್ರಿ.
ಹಾಂ, ಇದು ಸ್ಟಾರ್ಟಿಂಗ್ ನಿಮ್ಗೆ ಫಿಫ್ಟೀನ್ ಹಂಡ್ರೆಡ್ನಿಂದ three thousand four thousand.
ಓಕೆ, ಇದೇನು ರೀ ಮೇಡಮ್ ಸ್ಟಾರ್ಟಿಂಗ್ ಪ್ರೈಸ್? Three thousand ಮಟ್ಟ.
ಹಾಂ,
ಓಕೆ.
ಆರ್ಟಿಫಿಷಿಯಲ್ ಸೆಮಿ ಸಿಲ್ಕ್
ಹಾಂ, ಈಚೆ ಕಡೆ ಸೆಕ್ಷನ್ ರೀ?
ಲೆಹಂಗಾ ಘಾಗ್ರಾ, ರೆಡಿಮೇಡ್ ಸಾರಿ.
ಅದು ಲೆಹಂಗಾ ಬರುತ್ತೆ.
ಹಾಂ ಹಾಂ
ಇದ್ರೊಳಗೆ ಪ್ಯೂರ್ ಸಿಲ್ಕ್ ಒಳಗಡೆ ಅದಾವ.
ಎಲ್ರಿ ಅದು?
ಇಲ್ಲಿ ಒಳಗಡೆ
ಈ ಕಡೆ ಸೈಡ್ ರೀ. ಹಾಂ, ಇದೊಂದು ತಗೋ ಸರ್.
ಸೆಕ್ಷನ್ ವೈಸ್ ಬರುತ್ತೆ. ಇವಾಗ ಏನು ಬರ್ತೈತ್ರಿ, ಕ್ವಾಲಿಟಿ ಅದು ಆರ್ಟಿಫಿಷಿಯಲ್ ಬರ್ತೈತಿ ಸಾರಿ ರೇಂಜ್ ಅದ್ರೊಳಗೆ ನಿಮ್ಗೆ ಸೆಮಿ ಸಿಲ್ಕ್ ಬೇಕಂದ್ರೆ ಇದು ಬರುತ್ತೆ.
ಹಾಂ ಹಾಂ ರೀ. ಹಾಂ ರೀ.
ಇದು ಬಿಟ್ಟು ಹಾಂ ಹೈ ರೇಂಜ್ ಅಂದ್ರೆ ಒಳಗಡೆ ಪ್ಯೂರ್ ಸಿಲ್ಕ್ ಬರುತ್ತೆ.
ಇದ್ರಗಿಂತ ಇನ್ನೂ ಅದಲ್ಲ. ಹಾಂ, ನೋಡಿ ಸ್ನೇಹಿತರೆ, ಹಿಂಗೈತಿ ಇದು. ಈ ಥರ ನಿಮಗೆ ಸಿಗ್ತೈತಿ ಇಲ್ಲಿ ಡ್ರೆಸ್ಸಿಂಗ್ ಅದು. ಓಕೆ, ನೋಡಿರಿ, ಈ ಥರ ಡ್ರೆಸ್ಸಿಂಗ್. ಓಕೆ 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 ಹಿಂಗೈತೆ ನೋಡಿ ಸ್ನೇಹಿತರೆ. ನೀವು ಎನಿ ಟೈಮ್ ಬರ್ಬೋದು. ಇದು ಬೆಳಗ್ಗೆ ಹತ್ತು ಗಂಟೆಯಿಂದ ರಾತ್ರಿ ಹತ್ತರವರೆಗೆ. ಇಲ್ಲ ಐತಲ್ಲ. ನೆಕ್ಸ್ಟ್ ಇಲ್ಲಿ ನೋಡ್ರಿ, ಅದ್ಭುತವಾಗಿ ಮಾಡಿದ್ದಾರೆ ಸ್ನೇಹಿತರೆ, ಏಕ್ದಮ್ ಜಬರ್ದಸ್ತ್ ನೋಡ್ರಿ. ಇದು ಯಾವ ಸೆಕ್ಷನ್ ಬರ್ತೈತೆ ಸರ್?
ಇದು ವೆಡ್ಡಿಂಗ್
ಹಾಂ ರೀ. ಇಲ್ಲಿ ಸ್ಟಾರ್ಟಿಂಗ್ ಪ್ರೈಸ್ ರೀ ಇದು ಟೆನ್ ತೌಸಂಡ್ ಇಂದ ರೀ.
ಟೆನ್ ತೌಸಂಡ್ ಇಂದ ಸ್ಟಾರ್ಟಿಂಗ್ ಬರುತ್ತೆ. Pure silk wedding section normally ಇವು ಬರ್ತಾವ್ರೆ ಫೈವ್ ತೌಸಂಡ್ ಅಬೌವ್ ಬರ್ತಾವೆ ಪ್ಯೂರ್ ಸಿಲ್ಕ್ ಅಲ್ಲಿ.
ಹಾಂ ರೀ. wedding section. ಹಾಂ ರೀ ಹಾಂ ರೀ. ಈ ಟೆನ್ ತೌಸಂಡ್ ಒಂದು ಎರಡು ಪೀಸ್ ತೋರಿಸ್ರಲ್ಲ
ಇದೇನು ಬೇಕಾ ಇಟ್ಕೊಡಿ ಸರಿ ಸರ್, ಒಂದೆಲ್ಲ ತೋರಿಸಿದ್ದಾರೆ.
ಸ್ನೇಹಿತರೆ. ಇವೆಲ್ಲ ಟೆನ್ ತೌಸಂಡಿಂದ ಸ್ಟಾರ್ಟ್ ನೋಡ್ರಿ. ಇವೆಲ್ಲ ಹತ್ತು ಸಾವಿರದಿಂದ ಸ್ಟಾರ್ಟ್ ರೀ ಇವೆಲ್ಲ. ಓಕೆ
ಸ್ಟಾರ್ಟಿಂಗ್ ಹತ್ತು ಸಾವಿರದಿಂದ ಸ್ಟಾರ್ಟಿಂಗ್ ಬರೋದು.
ಓಕೆ ಓಕೆ
ವೆಡ್ಡಿಂಗ್ ಅಂದ್ರೆ ಇವು ಟೆನ್ ತೌಸಂಡ್ ಸ್ಟಾರ್ಟಿಂಗ್ ರೀ.
ಹಾಂ ರೀ.
ಅಂದ್ರೆ above fifteen to twenty, twenty to
ಇವ್ರಿ ಹದಿನೈದು ಸಾವಿರದಿಂದ ಇಪ್ಪತ್ತು ಸಾವಿರ ಮಟ್ಟ ಸ್ನೇಹಿತರೆ. ಇವೆಲ್ಲ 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 ಹತ್ತು ಸಾವಿರದಿಂದ ಹದ್ ಹದಿನೈದು ಸಾವಿರದಿಂದ ಹದಿನೈದು ಸಾವಿರದಿಂದ ಇಪ್ಪತ್ತು ಸಾವಿರ.
ಹದಿನೈದು ಸಾವಿರ
ಇದು ಒಂದೆರಡು ಪೀಸ್ ತೆಗೀರಿ.
ಇದಕ್ಕೆ ಅದಕ್ಕೆ ಏನು ವ್ಯತ್ಯಾಸ ರೀ?
ಇದು ಡಬಲ್ ವರ್ಕ್ ಮತ್ತು ಇದು ಪ್ಯಾಟರ್ನ್ ಬೇರೆ ಬರೋದು.
ಹಾ ರೀ
ಆ ಕಂಚೀಪುರಂ, ಇದು ಧರ್ಮಾವರಂ.
ಹಾ ರೀ. ಯಾವ್ದ್ರಿ ಅದಕ್ಕ? ಅದ ಇವೆಲ್ಲ ಕಂಚಿಪುರಂ ರೀ.
ಅವೆಲ್ಲ ಕಂಚೀಪುರಂ. ಈ ಧರ್ಮಾವರಂ ಇದು ಬರ್ತದೆ Fifteen thousand above.
ಇದು ಧರ್ಮಾವರಂ ರೀ. ಹಾ ರೀ. ಇವೆಲ್ಲ ಹದಿನೈದು ಸಾವಿರ ಅಬಾವ್.
ಹ್ಞೂ
ಓಕೆ ಸ್ನೇಹಿತರೆ, ಇವೆಲ್ಲ ಹದಿನೈದು ಸಾವಿರ ಮೇಲೆ ನೋಡ್ರಿ. ಇವೆಲ್ಲ ಧರ್ಮಾವರಂ ಏನ್ರಿ?
ಧರ್ಮ
ಓಕೆ, ಸಾಲಿಡ್ ಕ್ವಾಲಿಟಿ
ಧರ್ಮಾವರಂ ಒಳಗೂ ಅದ್ರಾಗ ಅಬೌಟ್ ಟ್ವೆಂಟಿ ತೌಸಂಡ್ ಐತಿ ಇದು.
ಮತ್ತೆ ಇಪ್ಪತ್ತು ಸಾವಿರದಿಂದ ಮ್ಯಾಲ್ನೂ ಹೋಗ್ತೈತ್ರಿ.
ಟ್ವೆಂಟಿ ಟ್ವೆಂಟಿ ಫೈವ್
ಅಷ್ಟು ಮಟ ಮತ್ತೆ ಇನ್ನೂ ಮ್ಯಾಲ್ನೂ ಹೋಗ್ತೈತ್ರಿ ಅದು.
ಸ್ಟಾರ್ಟ್ ಈ ಥರ ಬರೋದು ಇಪ್ಪತ್ತು ಸಾವಿರದಿಂದ ರೀ ಧರ್ಮ
ಹಾ ರೀ, ಟ್ವೆಂಟಿ ತೌಸಂಡ್ ರೀ.
ಟ್ವೆಂಟಿ ಅಬೌವ್.
ಇದಕ್ಕೆ ಯಾವ ಇದಂತಾರ, ಇದು ಹೆಸರೇನ್ರಿ ಇದ್ರದ್ದು?
ಇದು ಕಂಚೀಪುರಂ ಧರ್ಮಾವರಂ ಎರಡೂ ಬರ್ತೈತಿ.
ಕಾಂಚೀಪುರಂ.
ಖರೆ ಮಟೀರಿಯಲ್ ಒಳಗೆ ಫಿನಿಶಿಂಗ್ ಒಳಗೆ ಚೇಂಜ್ ಇರ್ತೈತಿ.
ಓಕೆ ಓಕೆ, ಇದು ಅಬೌವ್ ಟ್ವೆಂಟಿ ಫೈವ್ ದಿಂದ ಸ್ಟಾರ್ಟ್ ರೀ.
ಟ್ವೆಂಟಿ
ಓಕೆ, ಟ್ವೆಂಟಿದಿಂದ ಟ್ವೆಂಟಿ ಟ್ವೆಂಟಿದಿಂದ ಸ್ಟಾರ್ಟ್ ರೀ.
ಟ್ವೆಂಟಿ ತರ್ಟಿ ಫೈವ್, ಆಮೇಲೆ ಅಬೌವ್ ತರ್ಟಿ ಅಬೌವ್ ಮೂವತ್ತರ ಮೇಲೆ ಒಂದೂವರೆ ಲಕ್ಷ ಮಟ್ಟ ಬರೋದು,
ಓಕೆ, ಹಾಂ ರೀ. ಇವೆಲ್ಲ ಮೂವತ್ತು ಸಾವಿರ ಮ್ಯಾಲ ರೀ. ಓಕೆ, ಮೂವತ್ತು ಸಾವಿರದಿಂದ ಹಿಡಿದು ಒಂದೂವರೆ ಲಕ್ಷ ಮಟನೂ ಬರ್ತೈತೆ.
ಒಂದೂವರೆ ಲಕ್ಷ ಮಟ್ಟ ಬರೋದು
ಹಾಂ, ಸ್ಪೆಷಲಿ ಇದು ವೆಡ್ಡಿಂಗ್ ಸಲುವಾಗಿನ ಡಿಸೈನ್ ಮಾಡಿದ್ದು.
ವೆಡ್ಡಿಂಗ್
ಓಕೆ, ಆಮೇಲೆ ನೆಕ್ಸ್ಟ್ ಮತ್ತೆ ಯಾವ್ದೈತ್ರಿ ಇದ್ರಾಗ?
ಅದನ್ನ ನಾರ್ಮಲ್ ಬೇಸಿಕ್ ಒಳಗೆ ಬರ್ತೈತಿ. ಫೈವ್ ತೌಸಂಡ್ ಫೈವ್ ತೌಸಂಡ್ ಸ್ಟಾರ್ಟಿಂಗ್ ಆಗೋದು.
ಇವ್ ಇವೆಲ್ಲ ಫೈವ್ ತೌಸಂಡ್ ರೀ. ಹಾಂ, ಅಂದ್ರೆ ಮದುಮಕ್ಳಿಗೂ ನಡೆಯುವಂಥದ್ದು ರೀ ಅದು.
ಹಾಂ, ನಾರ್ಮಲ್ ನಾರ್ಮಲ್.
ನಾರ್ಮಲಿ ತಗೊಳ್ಳುವಂಥದ್ದು, ಹೆಚ್ಚಾಗಿ ಸೇಲ್ ಸೇಲಿಂಗ್ ಇರುವಂಥದ್ದು. ಸ್ನೇಹಿತರೆ, ಇವೆಲ್ಲ ಐದು ಸಾವಿರದಿಂದ ನೋಡ್ರಿ.
ಹ್ಞೂ,
ಇದಕ್ಕೆ ಯಾವ್ದು ಅಂತಾರ್ರಿ?
ಇದು ಕಂಚೀಪುರಂ ಒಳಗೆ ಬರ್ತೈತಿ.
ಕಾಂಚೀಪುರಂ ಒಳಗೆ
ಸೇಲಂ ಸಿಲ್ಕ್ ಅಂತ, ಸೇಲಂ ಸಿಲ್ಕ್.
ಯಾವ್ದ್ರಿ? ಸೇಲಂ ಸಿಲ್ಕ್. ಸ್ನೇಹಿತರೆ, ಇದು ಸೇಲಂ ಸಿಲ್ಕ್ ಅಂತ ನೋಡ್ರಿ.
ಇದು four thousand nine twenty five rupees.
ಹಾಂ, ಸನೇಕ್ ಸನೇಕ್ ಐದು ಸಾವಿರದಿಂದ.
ಹ್ಞೂ, ಐದು ತೌಸಂಡ್ ಸ್ಟಾರ್ಟ್.
ಹಾಂ, ಓಕೆ.
ಪ್ಲೇನ್ ಬರ್ತೈತಿ, ಬುಟ್ಟ ಬರ್ತೈತಿ.
ಹಾಂ ರೀ, ಡಿಸೈನು ಬರ್ತೈತೇನ್ರಿ ಇದ್ರಾಗ? ಹಾಂ ಸ್ನೇಹಿತರೆ, ಇವೆಲ್ಲ ವೆಡ್ಡಿಂಗ್ ಸೆಕ್ಷನ್ ಇದು ಪೂರ್ತಿ ಇದೆಲ್ಲ ನೋಡ್ರಿ.
ಇದು ಮಟೀರಿಯಲ್ ಬರ್ತೈತಿ ಕಂಚೀಪುರಂ ಕರ್ನಾಟಕ ಮಟೀರಿಯಲ್ ಇದೆ.
ಇದ್ರಿ ಬೆಂಗಳೂರು ಸಿಲ್ಕ್.
ಹಾಂ, ಬೆಂಗಳೂರು ಸಿಲ್ಕ್. ಇದು ಫೋರ್ ತೌಸಂಡ್ ಏಯ್ಟ್ ಹಂಡ್ರೆಡಿಂದ ಸ್ಟಾರ್ಟಿಂಗ್ ರೇಂಜ್ ಬರ್ತೈತಿ.
ಹಾಂ ಹಾಂ, four thousand eight hundred start ರೀ.
eight hundred ಸ್ಟಾರ್ಟಿಂಗ್.
ಓಕೆ,
ಇದೆಲ್ಲ
ಇದಕ್ಕೆ ಬೆಂಗಳೂರು ಸಿಲ್ಕ್ ಅಂತಾರೇನು ಸರ್?
ಪ್ಯೂರ್ ಬೆಂಗಳೂರು ಸಿಲ್ಕ್.
ಓಕೆ ಸ್ನೇಹಿತರೆ, ಇದು ಬೆಂಗಳೂರು ಪ್ಯೂರ್ ಸಿಲ್ಕ್ ಅಂತ ನೋಡ್ರಿ.
ಅಂದರೆ ಪ್ರಾಪರ್ ಕರ್ನಾಟಕ ಸಿಲ್ಕ್ ಇದು.
ಒಟ್ಟು ಕರ್ನಾಟಕ.
ಕರ್ನಾಟಕ
ಓಕೆ, ಇದು ಹೆಚ್ಚು ಕಡಿಮೆ ಐದು ಸಾವಿರ ಸನೇಕ್ ಬರ್ತೈತೆ.
ಐದು ಸಾವಿರ.
ಓಕೆ, ಹಾಂ, ಇದೆಲ್ಲ six thousand to twelve thousand.
Six thousand ಅದು ಸಾಫ್ಟಿ ಸಿಲ್ಕ್ Soft silk ಇದು ಪೈಠಣಿ ಬರ್ತೈತಿ.
Softy silk. ಹಾಂ ರೀ
ಈ ಥರ ಪೈಠಣಿ ಒಳಗೂ ಸಿಕ್ಸ್ ತೌಸಂಡಿಂದ ಸ್ಟಾರ್ಟಿಂಗ್ ರೇಂಜ್ ಬರ್ತದೆ.
ಹಾಂ ರೀ
ಸ್ಟಾರ್ಟಿಂಗ್
ಸಿಕ್ಸ್ ತೌಸಂಡ್ ಅಬೌವ್ ಏನ್ರಿ ಇವ?
ಹಾಂ, pure silk six thousand two ಹಂಡ್ರೆಡಿಂದ starting ಬರೋದು.
ಹಾಂ ಹಾಂ ರೀ. ಅದ್ರೊಳಗೆ ರೇಷ್ಮಿದು ಬಂತಲ್ರಿ ಅಲ್ಲಿದು?
ಪ್ಯೂರ್ ಎಲ್ಲ ಟೋಟಲ್ ಎಂಟೈರ್ ಪ್ಯೂರ್ ಪ್ಯೂರ್.
ಪ್ಯೂವರ್ ಎಲ್ಲ ಎಲ್ಲ ಪ್ಯೂವರ್. ಓಕೆ. ಇದಕ್ಕೆ ಏನಂತಾರೆ ಇದಕ್ಕೆ?
ಇದು ಪೈಠಣಿ, ಮಹಾರಾಷ್ಟ್ರ ಪೈಠಣಿ.
ಇದು ಪೆನ್ಷನಿ. ಹಾಂ ಹಾಂ ಹಾಂ. ಇದು ಸ್ಟಾರ್ಟ್ ಆಗೋದು six thousand above.
Six thousand two hundred starting.
Okay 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 okay. ಚಂದ ಐತಿ ಇದು ಡಿಸೈನ್ ಎಲ್ಲ ಇದ ಬರ್ತಾವೆ ನೋಡ್ರಿ ಇವು.
ಹಾಂ, ಮೀನಾ ವರ್ಕ್ ಮಾಡಿ.
ಹ್ಮ್ ಓಕೆ. ಇದ್ರಿ Mysuru silk
ಅದು Mysuru silk. Mysuru silk ಒಳಗೆ ನಿಮ್ಗೆ ಫೈ ಒಂದು four thousand five hundred five thousand above.
above. ಹಾಂ, ಫೋರ್ ಫೋರ್ ತೌಸಂಡ್ ಫೈವ್ ಹಂಡ್ರೆಡ್ದಿಂದ ಹದಿನೈದು ಸಾವಿರ ಒಳಗೆ ನಿಮಗೆ ಮೈಸೂರು ಸಿಲ್ಕ್ ಸಿಗ್ತೈತ್ರಿ.
Long border small border.
Okay.
ಇದು ಮೈಸೂರು ಸಿಲ್ಕ್ ಒಳಗೆ ಪ್ಯೂರ್ ಒಳಗೆ ಫೋರ್ ತೌಸಂಡ್ ಏಯ್ಟ್ ಹಂಡ್ರೆಡಿಂದ ಸ್ಟಾರ್ಟಿಂಗ್ ಐತಿ.
ಇದ್ರಿ.
Four thousand eight hundred
okay. Smooth ಎಷ್ಟೈತ್ರಿ ಇದು?
ಪಕ್ಕ ಏಯ್ಟಿ ಗ್ರಾಮ್ ಸಾಡಿ ಬರ್ತೈತಿ.
ಹಾಂ ರೀ, ಅದೇ ವೇಟ್ ಬರಂಗಿಲ್ಲ, ಭಾಳ ವೇಟ್ ಬರಂಗಿಲ್ಲ ನೋಡ್ರಿ ಇದು.
ವೇಟ್ ಏಯ್ಟಿ ಗ್ರಾಮ್.
ಅದೇ ಅಷ್ಟು ಹಗರ ಅನ್ಸತೈತಿ.
ಹಾಂ, ಏಯ್ಟಿ ಗ್ರಾಮ್ದಿಂದ ಪ್ಯೂರ್ ಪ್ಯೂರ್ ಬರ್ತೈತಿ.
ಹಾಂ ರೀ, ಇದ್ರದ್ದು. ಹಾಂ ರೀ, ಪ್ರೈಸ್ ಇದು four four thousand five eight hundred start ರೀ.
Four thousand eight hundred starting. ಅದ್ರ ಮುಂದೆ ಅಬೋ
ಇವೆಲ್ಲ ಹಂಗೆ ಬರ್ತಾವೇನಲ್ರಿ?
ಸಿಕ್ಸ್ ತೌಸಂಡ್ ಮಟ್ಟ ಬರ್ತೈತಿ. ಇಲ್ಲ, ಇದು ಬೇರೆ, ಇದು ಬೇರೆ.
ಇದು ಬೇರೆ.
ಇದು ನಿಮ್ಗಿದು ಟೆನ್ ತೌಸಂಡ್ ಐತಿ.
ಹಾಂ, ಇದು ಸ್ವಲ್ಪ ಟೆನ್ ತೌಸಂಡ್ ಏನ್ರಿ ಇದು?
ಟೆನ್ ತೌಸಂಡ್ ಐತಿ.
ಹಾಂ, ಇದು ಇದಕ್ಕೆ ಇದಕ್ಕೆ ಇದ ಕ್ವಾಲಿಟಿ ಒಳಗೆ ರೇಂಜ್ ಹೆಚ್ಚಿಗೆ.
ಆಮೇಲೆ ಈ ಥರ ಹೈಯರ್ ರೇಂಜ್, ಹೈ ರೇಂಜ್ ಆಗ್ತೈತಿ. ಹಂಗೆ ಥ್ರೆಡನ್ನು ಜಾಸ್ತಿ ಹಾಕ್ಕೊಂತ ಹೋಗ್ಬೋದು.
ಹಾಂ, ಎಸ್, ಓಕೆ.
ವೇಟ್ ಇದು ವೇಟ್ ವೇಟ್ ಜಾಸ್ತಿ ಹಾಕೊಂತ ಹೋಗೋದು.
ಇದೆಲ್ಲ ನಿಮ್ದಾಗ.
ಈ ಥರ ವೇಟ್ ಬೇರೆ ಬರ್ತೈತಿ.
ಓಕೆ. ಹಾಂ ರೀ, ಇದು ಸ್ವಲ್ಪ ಅದ್ರಾಗಿಂದ ಸ್ವಲ್ಪ ವೇಟ್ ಐತಿ.
ಹಾಂ, ವೇಟ್ ಇದ್ರಾಗ ಬರೇ ಬಾರ್ಡ್ರ್ ಅಷ್ಟ, ಬಾಕಿ ಏನೂ ಬರಂಗಿಲ್ಲ.
ಹಾಂ ಹಾಂ ರೀ, ಇದು ಸಣ್ಣ ಬಾರ್ಡರ್ ಬರ್ತೈತಿ, ಅದು ಸ್ವಲ್ಪ
ಥರ ಬುಟ್ಟ ಬಿಟ್ಟ ಬಾರ್ಡ್ರ್ ಸಣ್ಣದು ಬರ್ತೈತಿ ಮತ್ತು ಬುಟ್ಟದು ಏನು ಬರಂಗಿಲ್ಲ. ಬರೇ ಪ ಪಲ್ಲು ಬಾರ್ಡ್ರ್ ಅಷ್ಟೇ, Full plane.
ಅಷ್ಟೇ ರೀ, ಪ್ಲೇನ್, ಫುಲ್ ಪ್ಲೇನ್. ಇದಿಲ್ಲಿ ಮುಗಿತೇನ್ರಿ ಈಗ? ನೆಕ್ಸ್ಟ್ ಮತ್ತೆ ಇಲ್ಲಿ ಈಗೆಲ್ಲ ಕ್ಲಿಯರ್ ಆತಲ್ರಿ?
ಇಲ್ಲಿ ಅದು ಆರ್ಟ್ ಸಿಲ್ಕ್ ಇಲ್ಲಿ ಕ್ಲಿಯರ್.
ಓಕೆ, thanks sir, ಬರ್ತೇನೆ. ನೋಡ್ರಿ ಸ್ನೇಹಿತರೆ, ಎಲ್ಲ ಆಯ್ತು ನೋಡ್ರಿ ಸ್ನೇಹಿತರೆ. ಈಗ ಇಲ್ಲಿ ಮಟ ಇದೆಲ್ಲ ಸಾಡಿ ಸೆಕ್ಷನ್ ನೋಡ್ರಿ, ಇದೆಲ್ಲ ಪೂರ್ತಿ. ಈಗ ನಾವು ನೋಡಿ ಬಂದದ್ದೆಲ್ಲ ವೆಡ್ಡಿಂಗ್ ಸೆಕ್ಷನ್ ಅದ, ಅದೆಲ್ಲ ಮದ್ವಿದು ನೋಡ್ರಿ.
ಈ ಕಡೆ ರೀ
ಈ ಕಡೆ ಕಾಟನ್ ಸಾಡಿ ಇದೆ sir.
ಯಾವ sir? Cotton saree starting pri ಹಾಂ ಸ್ಟಾರ್ಟಿಂಗ್ ಪ್ರೈಸ್ ರೀ ಇಲ್ಲೇ
Cotton sari ಇದೆ, linen sari. ಸ್ಟಾರ್ಟಿಂಗ್ ಕಾಟನ್ದಾಗ ಬರ್ತದೆ ನಿಮ್ಗೆ ಎರಡೂವರೆ ಸಾವಿರದಿಂದ ಸ್ಟಾರ್ಟಿಂಗ್,
ಎರಡೂವರೆ ಸಾವಿರದಿಂದ. ಹಾಂ ಓಕೆ.
ಮೂರು ಸಾವಿರ.
ಹಾಂ
ಇವೆಲ್ಲ ಫ್ಯಾನ್ಸಿ ಸಾಡಿ.
ಯಾವ್ದು ರೀ?
ಇವೆಲ್ಲ ಫ್ಯಾನ್ಸಿ ಸಾಡಿ.
ಇವೆಲ್ಲ ಫ್ಯಾನ್ಸಿ ಬರ್ತಾವೇನ್ರಿ?
ಹಾಂ,
ಇವು ಸ್ಟಾರ್ಟಿಂಗ್ ಪ್ರೈಸ್ ರೀ?
ಇವು ಸ್ಟಾರ್ಟಿಂಗ್ ನಿಮ್ಮ ಹದಿನೈದು ನೂರದಿಂದ ಸ್ಟಾರ್ಟಿಂಗ್ ಐತೆ ಸರ್.
ಓಕೆ
ಹದಿನೈದು ನೂರು, ಎರಡು ಸಾವಿರ, ಎರಡೂವರೆ ಸಾವಿರ.
ಓಕೆ. ಈ ಟೈಪ್ ರೀ, ಈ ಟೈಪ್
ಹಾಂ, ಇದೆಲ್ಲ ಕಾಟನ್ ಸಾಡಿ.
ಯಾವ್ದ್ರಿ ಇದು? ಇಲ್ಲಿ ಸ್ಟಾರ್ಟಿಂಗ್ ಪ್ರೈಸ್ ರೀ ಇದು
ಸ್ಟಾರ್ಟಿಂಗ್ ಪ್ರೈಸ್ ಏನದಾವ್ರಿ ಇಲ್ಲಿ? ಸ್ಟಾರ್ಟಿಂಗ್ ರೀ.
ಸರ್? ಇಲ್ಲಿ ನಿಮ್ದು ಸ್ಟಾರ್ಟಿಂಗ್ ಪ್ರೈಸ್ ಆಗಲೇ ಬಂದು ಹೋದೆಲ್ಲ ಇದು ಇದಕ್ಕೆ ಅದ ಇದು ಇದೇನ್ ಏನೈತ್ರಿ ಸ್ಟಾರ್ಟಿಂಗ್ ಪ್ರೈಸ್ ಇದು?
ಇಲ್ಲಿ ಸರ್, ಇಲ್ಲಿ ಹದಿಮೂರರಿಂದ ಎಂಬತ್ತು ಸ್ಟಾರ್ಟ್ ಇದೆ.
ಹ್ಮ್ ಹದಿಮೂರು ನೂರರಿಂದ ಎಂಬತ್ತೈದು ಸ್ಟಾರ್ಟ್ ಅಂದ್ರೆ ಹದಿನಾಲ್ಕು ನೂರು ಸನೆಕ್ ಸನೆಕ್ ಸ್ಟಾರ್ಟ್.
ಎಂಬತ್ತೈದು.
ಯಾವ ಸಾಡಿ ಅಂತಾರ ಇದು?
ಇಳಕಲ್ ಸರ್ ಸರ್
ಇಳಕಲ್ ಸಾರಿ ಆಗಲೇ ತಗೊಂಡೆ. ಅಲ್ಲಿ ವೆಡ್ಡಿಂಗ್ದು ಹೋಗಿ ಬಂದೆ, ಅದು ಮುಗೀತ್ರಿ. ಇಲ್ಲಿ ಮತ್ತೆ ಯಾವ್ದೈತ್ರಿ ಇದು?
ನಾಗರ ಇದೆ.
ಇದ ಹಾ ಹಾ ಓಕೆ ಓಕೆ. ಇದೆಲ್ಲ ಆಗೈತ್ರಿ ಇಲ್ಲಿಂದ ತಗೊಂಡೆ. ಈಗ ನೆಕ್ಸ್ಟ್ ಇದ್ರದ್ದು ಮಾಡಂತೇಳಿ ಭಾಳ ಮಂದಿ ಕೇಳಾಕತ್ತಿದ್ರಿ. ಇದೆಲ್ಲ ಪೂರ್ತಿ ನಿಮ್ದು ಚಂದ ಬ ಇದೈತಲ್ಲ, ಇದು ಪೂರ್ತಿ ಇದ್ರದ್ದು ಮಾಡಂತೇಳಿ ಭಾಳ ಮಂದಿ ಗಂಟು ಬಿದ್ದಿದ್ರಿ. ಅದಕ್ಕೆ ಒಂದ್ಸಲ ಬಂದ್ ಒಂದ್ಸಲ ಬೆಟ್ಟಾಗಿ ಮಾಡ್ಕೊಂಡು ಹೋಗೋಣ ಅಂತ ಬಂದಿದ್ದೆ. ಬೆಟ್ಟಾಗಿ ಬಂದೆ ಸರ್ಗೆ ಪರ್ಮಿಷನ್ ಶಾಪಿಂಗ್ ಆತ ಈಗ, ಮತ್ತೆ ವಿಡಿಯೋನು ಆತ. ಬಂದ್ ಇಲ್ಲಿ ವಿಸಿಟ್ ಮಾಡ್ರಿ. ಇಲ್ಲಿ ನೋಡ್ರಿ, ಕ್ಯಾ ಬಾತ್ ನೋಡ್ರಿ, ಥರ್ಡ್ ಫ್ಲೋರ್. ಓಕೆ, ಇಲ್ಲಿ ಈ ಇದ್ರೊಳಗೆ ಏನೇನು ಏನೇನು ಬರ್ತದೆ ಸರ್ ಇಲ್ಲೇ ಮೇಡಮ್? ಇದು ಸ್ಟಾರ್ಟಿಂಗ್ ಪ್ರೈಸ್ ಸರ್ ಇದು ಪ್ರೈಸ್?